ಎಲ್ರಿಗೂ ಅವರು ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಎಲ್ಲ ಚಿಂತಾಮಣಿ ನಾಗರಿಕರಲ್ಲಿ ತಾವು ಇಷ್ಟು ಇಷ್ಟು ದಿವಸ ಏನು ನಗರಸಭೆ ಮೇಲೆ ಒಂದು ಆರೋಪ ಇತ್ತು ಖಾತೆ ಮಾಡ್ತಿಲ್ಲ ಖಾತೆ ಮಾಡ್ತಿಲ್ಲ ಅಂತ ಆ ಒಂದು ಆರೋಪಕ್ಕೆ ತೆರೆ ತೆರೆಹಿಯುವಂತ ಒಂದು ಸಮಯ ಈಗ ಬಂದಿದೆ ಬಹು ನಿರೀಕ್ಷಿತ ತಾವೆಲ್ಲ ಗಮನಿಸಿರುವಂತ ಏನ್ ಈಗಾಗಲೇ ಟೌನ್ ಪ್ಲಾನಿಂಗ್ ಅಪ್ರೂವಲ್ ಆಗದಿರೋಂಥದ್ದು ಡಿ ಸಿ ಕನ್ವರ್ಷನ್ ಆಗಿದ್ದಾರೆ ಅಂತದ್ದು ಅನಧಿಕೃತವಾಗಿ ಯಾರು ಬಡಾವಣೆಗಳು ಮಾಡ್ಕೊಂಡಿದಾರೆ ಅದನ್ನ ಈ ತರ ಇರೋದನ್ನ ಎಲ್ಲ ತೆರೆ ಹಳ್ಳಿಲಿಕ್ಕೆ ಗಣತ ಸರ್ಕಾರ ಈಗಾಗಲೇ ಬಿ ಖಾತೆಯನ್ನ ಮಾಡಲಿಕ್ಕೆ ಆದೇಶ ಹೊರಡಿಸಿದೆ ಮೂವತ್ತು ದಿನಗಳ ಕಾಲ ಡ್ರಾಪ್ ನೋಟಿಫಿಕೇಶನ್ ಹೊರ ಫೈನಲ್ ನೋಟಿಫಿಕೇಶನ್ ಆಗಿ ಈಗ ಹೊರಬಿದ್ದಿದೆ ಆದೇಶ ಬಂದಿದೆ ಸೊ ತನ್ನದೇ ಆದಂತಹ ಈಗ ಒಂದು ಗೈಡ್ಲೈನ್ ಸಹ ನಮ್ಮಲ್ಲಿ ಇಶ್ಯೂ ಮಾಡಿದ್ದಾರೆ ಸೊ ನಾಗರಿಕರು ಈ ಒಂದು ಸದುಪಯೋಗವನ್ನು ಪಡಿಸಿಕೊಬೇಕು ಇನ್ಮೇಲೆ ನಾವು ನಗರ ವ್ಯಾಪ್ತಿಯಲ್ಲಿರುವಂತಹ ಎಲ್ಲ ಖಾತೆಗಳಿಗೂ ಅಧಿಕೃತ ಮತ್ತು ಅನಧಿಕೃತ ಅಂತ ಎರಡು ಭಾಗಗಳನ್ನು ಮಾಡಿ ಟೌನ್ ಪ್ಲಾನಿಂಗ್ ಡಿ ಸಿ ಕನ್ವರ್ಷನ್ ಆಗಿರೋದನ್ನ ಈಗಾಗಲೇ ಎಂ ಅಲ್ಲಿ ಏನಿತ್ತು ಹಳೆಯ ಪುಸ್ತಕಗಳಲ್ಲಿ ಅದನ್ನೆಲ್ಲ ನಾವು ಕೊಡ್ತೀವಿ ಉಳಿಕೆ ಖಾತೆಗಳನ್ನು ನಾವು ಬಿ ಖಾತೆ ಕೊಡ್ತೀವಿ ಎರಡಕ್ಕೂ ವ್ಯತ್ಯಾಸವೇನಿಲ್ಲ ಎಲ್ಲಾ ಎಲ್ಲಾ ರಿಜಿಸ್ಟ್ರೇಷನ್ಸ್ ಆಗ್ತದೆ ಸರ್ಕಾರದಿಂದ ಸೌಲಭ್ಯಗಳು ಸಿಗ್ಬೇಕು ಎಲ್ಲ ಸಿಗ್ತದೆ ಆದ್ರಿಂದ ದಯವಿಟ್ಟು ಚಿಂತಾಮಣಿ ನಗರದ ನಾಗರಿಕರಲ್ಲಿ ನಾನು ಮನವಿ ಮಾಡ್ತೇನೆ ಇದು ಬಹು ಮುಖ್ಯವಾದ ವಿಷಯ ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳನ್ನ ಸೇರಿಸಬೇಡಿ ನಾನು ಬಂದಾಗಿಂದ ಇದನ್ನೇ ಹೇಳ್ತಾ ಇದ್ದೇನೆ ಮಧ್ಯವರ್ತಿಗಳಿಗೆ ಯಾವುದೇ ಕಾರಣಕ್ಕೂ ನಗರಸಭೆಯಲ್ಲಿ ಅವಕಾಶವಿಲ್ಲ ನಿಗದಿತ ಶುಲ್ಕಗಳನ್ನು ಏನಿದೆ ಅದನ್ನು ನಾವು ಹೊರಗಡೆ ಈಗ ಡಿಸ್ಪ ಡಿಸ್ಪ್ಲೇ ಹಾಕಿದ್ದೇವೆ ಅದರ ಪ್ರಕಾರ ಮತ್ತು ನಗರಸಭೆಯಲ್ಲಿ ನೀವು ತೆರಿಗೆಗಳನ್ನು ಪಾವತಿಸಿ ನಿಮ್ಮ ಖಾತೆಗಳನ್ನು ನೀವು ಪಡೆದುಕೊಂಡು ನಿಮ್ಮ ಸೌಲಭ್ಯಗಳ ನಾಗರಿಕ ಸೌಲಭ್ಯಗಳಿದೆ ಅದನ್ನು ಪಡೆದುಕೊಳ್ಳಬಹುದು ಮುಂದುವರೆದ ಭಾಗವಾಗಿ ನಾವೇ ಇವತ್ತಿಂದ ನೀವು ಏನ ಕೊಡ್ಬೇಕು ಅನ್ಕೊಂಡಿದ್ರೆ ಅದನ್ನ ದಾಖಲಾತಿಗಳನ್ನು ಕಾಲ್ ಮಾಡ್ತಾ ಇದ್ದೇವೆ ದಯವಿಟ್ಟು ಬಂದು ಬೇಗ ದಾಖಲಾತಿಗಳನ್ನು ಕೊಟ್ಟು ನಿಮ್ಮ ಖಾತೆಗಳನ್ನು ನೀವು ಪಡೆದುಕೊಳ್ಳಿ ಮುಂದುವರೆದು ನಾವೇ ನಿಮ್ಮ ವಾರ್ಡ್ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ನಿಮ್ಮ ಮನೆ ಮನೆಗೆ ನಾವೇ ಖಾತಾಂಚ ಕಾರ್ಯಕ್ರಮವನ್ನು ನಗರಸಭೆ ಹಮ್ಮಿಕೊಂಡಿದ್ದೇವೆ ಇದರ ರೂಪಲಕ್ಷ ಸಹ ನಗರಸಭೆ ಹಮ್ಮಿಕೊಂಡಿದೆ ಈಗಾಗಲೇ ಈ ವಿಚಾರವಾಗಿ ಗೌರವಾನ್ವಿತ ಮಾನ್ಯ ಸಚಿವರ ಬಳಿ ಸಹ ನಾವು ಈಗಾಗಲೇ ಚರ್ಚೆ ಮಾಡಿದ್ದೇವೆ ಅವರು ಸಹ ಈಗಾಗಲೇ ನನಗೆ ನಿರ್ದೇಶನ ಕೊಟ್ಟಿದ್ದಾರೆ ಯಾವುದೇ ಕಾರಣಕ್ಕೂ ಮಾಧ್ಯಮವರ್ತಿಗಳನ್ನ ಸೇರಿಸಬಾರದು ನಗರಸಭೆಯಲ್ಲಿ ಮನೆಗೆ ಖಾತೆಯನ್ನ ಪಡುವಂತ ವ್ಯವಸ್ಥೆ ಆಗ್ಬೇಕು ತೆರಿಗೆಯಲ್ಲೂ ಸಹ ಸೋಲಿಕೆಯವರಿಗೆ ತೆರಿಗೆ ಸಂಗ್ರಹ ಮಾಡಿ ಅದೇ ತೆರಿಗೆಯನ್ನ ನಾಗರಿಕರಿಗೆ ನೀವು ಅದನ್ನ ಉಪಯೋಗಕ್ಕೆ ಬಳಸ್ಕೊಳ್ಬೇಕಂತ ನನಗೆ ಈಗಾಗಲೇ ಮನ್ಯ ಸ್ಥಳೀಯ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಸೂಚನೆ ಕೊಟ್ಟಿರೋದ್ರ ಮೇರೆಗೆ ನಾವು ನಿಮ್ಮ ಮನೆ ಬಾಗಿಲಿಗೆ ನಿಮ್ಮ ಮೇಲೆ ಸೌಲಭ್ಯಗಳನ್ನು ಕೊಡ್ತಾ ಇದ್ದೇವೆ ಈಗಾಗಲೇ ನಿಂತಿರುವಂತಹ ಬಿ ಖಾತೆಗಳಿಗೆ ನಾವು ಪ್ರೊಸೆಸ್ ಸ್ಟಾರ್ಟ್ ಮಾಡಿದ್ದೇವೆ ನೀವು ಬಂದು ಅರ್ಜಿಗಳನ್ನು ಸಲ್ಲಿಸ್ಕೋಬಹುದು ಇಂದೇರಂತಂದ್ರೆ ನಾವೇ ಅದನ್ನ ಆನ್ಲೈನ್ ಅಲ್ಲಿ ಮಾಡ್ತೀವಿ ಒಂದ್ ಎರಡು ಮೂರು ದಿವಸದ ಈ ತಂತ್ರಾಂಶ ಸ್ವಲ್ಪ ಸಮಸ್ಯೆ ಇದೆ ಅದನ್ನ ಈಗ ರೆಡಿ ಮಾಡ್ತಾ ಇದ್ದಾರೆ ಶಾರ್ಟ್ಲಿ ನಿಮಗೆ ನಮೂನೆ ಮೂರು ಕೊಡುವಂತಹ ವ್ಯವಸ್ಥೆಯನ್ನ ನಗರಸಭೆಯಿಂದ ಆಗುತ್ತೆ ಇದಕ್ಕೆ ಬೇಕಾಗಿರೋ ಪ್ರಮುಖ ದಾಖಲಾತಿಗಳು ಆಸ್ತಿ ಮಾಲೀಕರ ಭಾವಚಿತ್ರ ಇದನ್ನು ಬೇಕಾಗ್ತದೆ ಅದೇ ರೀತಿಯಾಗಿ ಸ್ವತ್ತಿನ ಭಾವಚಿತ್ರ ಪ್ರಾಪರ್ಟಿ ಏನಿದೆಯೋ ಮನೆಯಾಗಿರ್ಬೋದು ಸೈಟ್ ಆಗಿರ್ಬೋದು ಭಾವಚಿತ್ರ ಬೇಕಾಗುತ್ತೆ ಟ್ರೈ ಪತ್ರ ದಾನಪತ್ರ ವಿಭಾಗ ಪತ್ರ ರಿಲೀಸ್ ಗೀಡ್ ಇದೇನಿದೆ ಆ ಪತ್ರ ಬೇಕಾಗ್ತದೆ ಆಸ್ತಿ ತೆರಿಗೆ ಮುಖ್ಯವಾಗಿ ನೀವು ತೆರಿಗೆಗಳು ಕಟ್ಟಿರೋದನ್ನ ಆಸ್ತಿ ತೆರಿಗೆ ನೀರಿನ ತೆರಿಗೆ ಕಟ್ಟಿರುವಂತಹ ಒಂದು ರಸೀದಿಗಳನ್ನ ಕೊಡ್ಬೇಕಾಗ್ತದೆ ಅಂದ್ರೆ ನಮ್ಮ ಆಫೀಸಲ್ಲೇ ಈಗಾಗಲೇ ಬ್ಯಾಂಕ್ ನಾವು ಮಾಡಿದ್ವಿ ನೀವು ನೇರವಾಗಿ ಎಲ್ಲೂ ಬ್ಯಾಂಕ್ ಹತ್ರ ಅಲಿಯೋವಂತ ಅವಶ್ಯಕತೆ ಇಲ್ಲ ನಮ್ಮಲ್ಲೇ ಬಂದು ನೀವು ಬ್ಯಾಂಕ್ ಅಲ್ಲಿ ನೀವು ಕಟ್ಕೋಬೇಕಾಗುತ್ತೆ ಮತ್ತೆ ಇ ಸಿ ಹದಿನೈದು ಟ್ರಾನ್ಸಾಕ್ಷನ್ ಆಗ್ತಾ ಇದ್ರೆ ಇ ಸಿ ಹದಿನಾರು ಇ ಸಿ ಹದಿನೈದು ಇ ಸಿ ಹದಿನಾರು ನೀವು ತಗೊಂಡ್ಬರ್ಬೇಕಾಗ್ತದೆ ಅನುಮೋದಿತ ಬಡಾವಣೆ ನಕ್ಷೆ ಇದ್ರೆ ಬಡಾವಣೆ ನಕ್ಷೆ ಭೂ ಪರಿವರ್ತನೆ ಆಗಿಲ್ಲ ಅಂತ ಇದ್ರೆ ಕನ್ವರ್ಷನ್ ಡಿ ಸಿ ಕನ್ವರ್ಷನ್ ಅದನ್ನು ಸಹ ಕೊಡಬೇಕು ಮತ್ತು ಮದರ್ ಡಿ ಸುತ್ತಿನ ಮೂಲ ಪತ್ರ ಇದೆ ಅದನ್ನು ಕೊಡಬೇಕಾಗ್ತದೆ ಆಸ್ತಿ ಮಾಲೀಕರ ಆಧಾರ್ ಕಾರ್ಡ್ ಮತ್ತು ಐ ಡಿ ಕಾರ್ಡ್ ಎರಡೂ ಕೊಡಬೇಕಾಗ್ತದೆ ಆಸ್ತಿ ಮಾಲೀಕರ ಮೊಬೈಲ್ ನಂಬರ್ ಅದನ್ನು ನಾವು ನಮೂದಿಸ್ಬೇಕಾಗ್ತದೆ ಕಟ್ಟಡ ಇದ್ರೆ ಈಗಾಗಲೇ ಕಟ್ಟಡ ಪರವಾನಿಗೆ ತೆಗೆದುಕೊಂಡಿದ್ರೆ ತೆಗೆದುಕೊಂಡಿದ್ರೆ ಮತ್ತೆ ತೆಗೆದುಕೊಂಡಿದ್ರೆ ಇಲ್ಲ ಅಂತ ಕಟ್ಟಡ ಪರವಾನಿಗೆ ಮತ್ತು ನೀಲಿ ನಕ್ಷೆ ನಮ್ಮಲ್ಲಿ ಕೊಟ್ಟಿರುವಂತ ನಕ್ಷೆ ಇಷ್ಟನಲ್ಲಿ ನೀವು ಒಳಚರಂಡಿ ವ್ಯವಸ್ಥೆ ಈಗಾಗಲೇ ಮಾಡಿಸ್ಕೊಳ್ಳಿದ್ರೆ ನೀವು ಒಳಚರಂಡಿ ವ್ಯವಸ್ಥೆ ಸಹ ಮಾಡಿಸ್ಕೊಳ್ಲಿಕ್ಕೆ ನಮ್ಮಲ್ಲಿ ಪ್ರಯೋಜನ ಮಾಡಿಕೊಡ್ತೀವಿ ಅದೇ ರೀತಿಯಾಗಿ ನಿಮ್ಮಲ್ಲಿ ಯಾವುದಾದರೂ ಈ ಖಾತೆಗೆ ಸಂಬಂಧಪಟ್ಟಂಗಿದ್ರೆ ಅದನ್ನು ಬಾಗಿಲು ಕೊಡ್ತೀವಿ ಡೆತ್ ಅನ್ ಸಂಬಂಧಪಟ್ಟಂಗಿದ್ರೆ ಅದನ್ನು ಸಹ ನಿಮ್ಮ ನಿಮ್ಮ ಮನೆ ಬಾಗಿಲು ಕೊಡ್ತೀವಿ ಯು ಜಿ ಡಿ ಸಂಪರ್ಕಗಳೇನೇ ಇದ್ರೆ ಅದನ್ನೂ ಸಹ ನಿಮಗೆ ಕೊಡ್ಲಿಕ್ಕೆ ನಾವು ನಗರಸಭೆ ಬದ್ಧವಾಗಿದೆ ಮುಂದುವರೆದು ಕೆಲವೊಂದು ಕಡೆ ನಾಯಿಗಳ ಆವಳಿ ಇದೆ ಇದನ್ನ ಸಾಕಷ್ಟು ನಮ್ಮ ಕೌನ್ಸಲರ್ ಸಹ ನಾನು ಗಮನಕ್ಕೆ ತಂದಿದ್ದಾರೆ ಮಾನ್ಯ ಅಧ್ಯಕ್ಷರು ಸಹ ನನಗೆ ಸೂಚನೆ ಕೊಟ್ಟಿದ್ದಾರೆ ನಾಲ್ಕು ಬಾರಿ ನಾವು ಈಗಾಗಲೇ ಟೆಂಡರ್ ಕರೆದೀವಿ ಯಾರು ಸಹ ಟೆಂಡರ್ ಹಾಕ್ಲಿಕ್ಕೆ ಮುಂದಕ್ಕೆ ಬರ್ತಾ ಇಲ್ಲ ಆದ್ರಿಂದ ಮತ್ತೊಮ್ಮೆ ಟೆಂಡರ್ ಕಾಲ್ ಮಾಡ್ತಾ ಇದ್ವಿ ನಾಯಿಗಳ ಹಾವಳಿಯನ್ನು ಸಹ ನಾವು ನಿಯಂತ್ರಿಸ್ತೀವಿ ಈಗಾಗಲೇ ಕೆಲವೊಂದು ಕಡೆ ನಾವು ಕಾಮಗಾರಿಗಳನ್ನ ಶುರು ಮಾಡಿದ್ದೇವೆ ದಯವಿಟ್ಟು ನಾಗರಿಕರಲ್ಲಿ ಮನವಿ ಮಾಡ್ತೀವಿ ಈಗಾಗಲೇ ಆಗಿದಂತ ರಸ್ತೆಗಳನ್ನ ನೀವು ಅಲ್ಲೆಲ್ಲ ಆಗಿದ್ರದ್ದು ನಾನು ಕಂಡು ಬಂದಿದೆ ದಯವಿಟ್ಟು ಹಾಳು ಮಾಡಬೇಡಿ ರಸ್ತೆಗಳನ್ನೆಲ್ಲ ಈಗಾಗಲೇ ಬಂದ ನಗದು ಹಾಳು ಮಾಡಕ್ ಹೋಗ್ಬೇಡಿ ಯು ಜಿ ಡಿ ಸಂಪರ್ಕ ನೀರಿನ ಸಂಪರ್ಕ ಏನನ್ನ ಮಾಡಿಸ್ಕೋಬೇಕಾದ್ರೆ ನಗರಸಭೆಯಲ್ಲಿ ಬಂದು ನೋಂದಾಯಿಸ್ಕೊಂಡು ಮೊದಲೇ ಮಾಡಿಸ್ಕೊಂಡು ಆಮೇಲೆ ರಸ್ತೆ ಗುಣಮಟ್ಟವನ್ನು ಕಾಪಾಡ್ಬೇಕು ನಾನು ಕಳಕಳಿಯಿಂದ ಮನವಿ ಮಾಡ್ತೇನೆ ತೆರಿಗೆಗಳು ಯಾರು ಕಟ್ಟಿ ಕಟ್ಟಿಲ್ಲ ಅಂತಂದ್ರೆ ತೆರಿಗೆ ಕಟ್ಟಲಿಕ್ಕೆ ಆಗುತ್ತೆ ಮತ್ತೆ ಕಷ್ಟ ಆಗ್ತದೆ ಒಂದು ಲಿಮಿಟೆಡ್ ಟೈಮ್ ಅಷ್ಟು ಒಳಗಡೆ ಮಾತ್ರ ನಾವು ಖಾತೆಗಳು ಮಾಡ್ಲಿಕ್ಕೆ ಪ್ರಾಯೋಜನ್ ಇದೆ ಯಾರು ಫಸ್ಟ್ ಬರ್ತಿರೋ ಅವರಿಗೆ ಪ್ರಿಯಾರಿಟಿ ಆರ್ ವೈಸ್ ನಾವು ಕಲೆಕ್ಟ್ ಮಾಡ್ಕೊಂಡು ಅದೇ ವಾರ್ಡರ್ ಬಂತು ಹಂಚುವಂತ ಕಾರ್ಯಕ್ರಮ ನಗರಸಭೆ ಹಮ್ಮಿಕೊಂಡಿಶನ್ ಕೊಡ್ತಾ ಇದ್ದೀನಿ ಇದು ಎಲ್ಲಾ ಸ್ವತ್ತುಗಳಿಗೂ ಅನ್ವಯಿಸುತ್ತೆ ಆದರೆ ನಗರಸಭೆ ಸೊತ್ತುಗಳನ್ನ ಈಗಾಗಲೇ ಕೆಲವರು ಒತ್ತುವರಿ ಮಾಡ್ಕೊಂಡಿದೀರಾ ಕೆಲವರು ಮೂವತ್ತು ನಲವತ್ತಕ್ಕೆ ಪಕ್ಕದಲ್ಲಿ ಕನ್ಸರ್ವೆನ್ಸಿ ಇದ್ರೆ ಮುಂದ್ಗಡೆ ರಸ್ತೆ ಇದ್ರೆ ನಮ್ಮ ನಗರಸಭೆ ಸೈಡ್ ಇದ್ರೆ ಅದನ್ನ ಒತ್ತುವರಿ ಮಾಡ್ಕೊಂಡು ಹಿಂದೆ ಕೆಲವೊಂದೆಲ್ಲ ಓವರ್ ರೈಟ್ ಮಾಡ್ಕೊಂಡು ಮಾಡಿರೋದಕ್ಕೆ ನಾವು ಯಾವುದೇ ರೀತಿ ಇದಕ್ಕೆ ಅವಕಾಶ ಇಲ್ಲ ಸರ್ಕಾರಿ ಸುತ್ತನ್ನ ಒತ್ತುವರಿ ಮಾಡ್ಕೊಂಡಿದ್ರೆ ಯಾವುದೇ ದಿನ ಆಗ್ಲಿ ಯಾವತ್ತೇ ಆಗ್ಲಿ ನೀವು ಕಡ್ಡಾಯವಾಗಿ ತಿರುಗೊಳಿಸಿಕೊಳ್ಬೇಕಾಗ್ತದೆ ನೀವು ಡೀಟ್ ಕೊಡ್ತಾರ ಉದ್ದೇಶ ನಾವು ಚೆಕ್ ಮಾಡ್ತೀವಿ ಆತರ ಇದ್ರೆ ದಯವಿಟ್ಟು ನಗರಸಭೆ ಬಿಟ್ಕೊಡಿ ಪಾರ್ಕು ರಸ್ತೆ ನಮ್ಮ ಸಿ ಎ ಸೈಟು ಮತ್ತೆ ಏನ್ ಹಿಂದ್ಗಡೆ ಇರುವಂತ ಕನ್ಸರ್ವೆನ್ಸಿಗಳನ್ನ ನೀವೇನು ಒತ್ತುವರಿ ಮಾಡ್ಕೊಂಡು ಅದರಲ್ಲಿ ಸೇರ್ಪಡೆ ಮಾಡ್ಕೊಂಡ್ ಬಂದ್ರೆ ಅದಕ್ಕೆ ನಗರಸಭೆಯಲ್ಲಿ ಅವಕಾಶ ಕೊಡೋದಿಲ್ಲ ಸಾರ್ವಜನಿಕರಿಗೆ ಏನ್ ಮಿಸಲಿಟಿ ಇದೋ ಅದು ಸಾರ್ವಜನಿಕರಿಗೆ ಯಾವತ್ತಿಗೂ ಮಿಸ್ಲಿ ಇರುತ್ತೆ ನೀವು ಅದನ್ನ ಮಾಡಬಹುದು ಜೊತೆಗೆ ನಾವು ಪಾರ್ಕ್ ಗಳನ್ನ ಈಗಾಗಲೇ ವಾರ್ಡ್ ವೈಸ್ ನಾವು ಪಟ್ಟಿ ಮಾಡಿದಿವಿ ಫೆನ್ಸಿಂಗ್ ಸಹ ಆಗಿದೆ ಅದನ್ನ ಹತ್ರದಲ್ಲೇ ನಾವು ಎಲ್ಲಾ ಕಡೆನೂ ನೋಡ್ಲಿ ಅಂತ ನೆಟ್ಟಲ್ಲಿ ನಾವು ಬಿಡ್ತೀವಿ ಈಗ ಅದನ್ನ ಎಲ್ಲೆಲ್ಲ ನಮ್ಮ ಪ್ರಾಪರ್ಟಿಸ್ ಇದಾವೋ ಅದನ್ನೆಲ್ಲ ನಾವು ಬಿಡ್ತೀವಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸಂಬಂಧಪಟ್ಟಂತಹ ಸಂಬಂಧಪಟ್ಟಂತೋರ್ಡ್ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಹದಿನೈದು ದಿವಸ ಆಗಿದೆ ಸಂಪೂರ್ಣ ದಾಖಲಾತಿಗಳನ್ನ ನಗರಸಭೆಗೆ ಅವರು ಹಸ್ತಾಂತರಿಸ್ತಾ ಇದ್ದಾರೆ ಕಳೆದ ಬಾರಿ ಕೆಲವು ಗಮನಿಸಿರ್ಬೋದು ನಮ್ಮ ಸಭೆಯಲ್ಲಿ ಸಹ ಅದನ್ನ ಇದಕ್ಕೆ ನಮ್ಮ ಸದಸ್ಯರುಗಳು ಸಹ ಕ್ವಶನ್ ರೈಸ್ ಮಾಡಿದಾಗ ನಾವು ಇಂಟ್ರಾಕ್ಟ್ ಮಾಡಿದ್ವಿ ಸಂಪೂರ್ಣ ದಾಖಲಾತಿಗಳು ನಗರಸಭೆ ಕೊಡ್ತಾದ್ರೆ ಅವ್ರಿಗೂ ಸಹ ಕ್ರಮಬದ್ಧವಾಗಿ ಇದ್ರ ಜೊತೆ ಜೊತೆಗೆ ಮಾಡ್ತೀವಿ ಇದ್ರ ಜೊತೆ ಜೊತೆಗೆ ಅದರನ್ನ ಸಹ ನಾವು ಮಾಡ್ತೀವಿ ಮುಂದುವರೆದು ನಾವು ಪ್ರತಿ ವಾರ್ಡಲ್ಲೂ ಸಹ ಕಸ ವಿಂಗಡಣೆ ಕಾರ್ಯಕ್ರಮ ಹಾಕೊಂಡಿರೋದ್ರಿಂದ ವೆಹಿಕಲ್ಸ್ ಪ್ರತಿ ವಾರ್ಡ್ ಅಂತ ಸಚಿವರ ಸೂಚನೆ ಮೇರೆಗೆ ನಮ್ಗೆ ಈಗಾಗಲೇ ವೆಹಿಕಲ್ಸ್ ಸಹ ಬಂದಿದೆ ಡಸ್ಟ್ ಕ್ಲೀನರ್ ಅದು ವೆಹಿಕಲ್ ಬಂದಿದೆ ಅದನ್ನ ಒಂದು ದಿವಸ ನಾವು ಸಾರ್ವಜನಿಕ ಸೇವೆಗೆ ಮುಕ್ತ ಮಾಡ್ತೀವಿ ಲಾಂಚ್ ಮಾಡ್ತಾ ಇದೀವಿ ಪ್ರತಿ ವಾರ್ಡ್ ಇನ್ಮೇಲೆ ಹಸಿ ಕಸ ಮಾಡೋ ಕಸ ಬೇರ್ಪಡಿಸಿ ಕಸ ಸಂಗ್ರಹಣಾ ಘಟಕಕ್ಕೆ ತೆಗೆದುಕೊಂಡು ಹೋಗ ಕೆಲಸ ಆಗುತ್ತೆ ಕಸಗಂಗಣ ಘಟಕದಲ್ಲೂ ಸಹ ಈಗಾಗಲೇ ನಾವು ಸಗ್ರಿಗೇಟ್ ಮಾಡಲಿಕ್ಕೆ ಅದನ್ನು ಸಹ ನಾವು ಈಗಾಗಲೇ ಮಿಷನರಿ ಬಂದಿದೆ ಅದನ್ನು ಸಹ ನಾವು ಕಾರ್ಯರೂಪಕ್ಕೆ ತರ್ತೀವಿ ಮುಂದಿನ ದಿನಗಳಲ್ಲಿ ಬರಗಾಲ ಇದು ಬೇಸಿಗೆ ಬರ್ತಾರೆ ಅದರಿಂದ ನೀರಿನ ಅಭಾವವನ್ನು ಕಡಿಮೆ ಮಾಡಲಿಕ್ಕೆ ಈಗಾಗಲೇ ರೂಪುರೋಷಗಳನ್ನು ಹಮ್ಮಿಕೊಳ್ಳಲಿಕ್ಕೆ ಮತ್ತೆ ಒಂದು ಕೋಟಿ ಜಿಲ್ಲೆಷ್ಟು ಅನುದಾನವನ್ನು ಮಾನ್ಯ ಸಚಿವರು ನಮಗೆ ಒದಗಿಸ್ಕೊಟ್ಟಿದ್ದಾರೆ ನಾವು ಮತ್ತೆ ಬೋರ್ವೆಲ್ಸ್ ಬೋರ್ವೆಲ್ ಟೆಂಡರ್ ಮಾಡ್ತಿದ್ವಿ ಈಗಾಗಲೇ ನಿಂತೋಗಿರಂತ ಬೋರ್ವೆಲ್ಸ್ ಏನಿದೋ ಆ ಬೋರ್ವೆಲ್ಗಳಲ್ಲಿ ಕಪ್ಪು ಮಟ್ಟದ ಹೊರಗಡೆ ತೆಗೆದು ಅದನ್ನೆಲ್ಲ ನಾವು ಕಾರ್ಯಕ್ರಮಕ್ಕೆ ತಂದು ಜನರಿಗೆ ನೀರು ಕೊಡುವಂತ ವ್ಯವಸ್ಥೆ ನಾವು ಮಾಡ್ತೀವಿ